ಮೌಲ್ಯಂಕನ ಪರೀಕ್ಷೆ ಮಾರ್ಚ್ 2024ರಲ್ಲಿ ನಡೀತಕ್ಕಂಥ 9ನೇ ತರಗತಿಯ ವಿಷಯ ಗಣಿತವನ್ನು ನಾನು ಕೆಲವು ಕ್ವಶನ್ ಪೇಪರ ಮಾಡಲನ್ನು ಬೆಂಗಳೂರು ದಕ್ಷಿಣ ವಲಯದಿಂದ ಬಿಟ್ಟಿರ್ತಕ್ಕಂಥದ್ದು, ಅದರದ್ದ ಕ್ವಶನ್ ಪೇಪರನ್ನು ನಾನು ತೊಗೊಂಡಿದ್ದೀನಿ. ಕೆಳಗೆ ಕೊಟ್ಟಿರುವ ಪ್ರಶ್ನೆಗಳಿಗೆ ಕೊಟ್ಟಿರುವ ಆಯ್ಕೆಗಳಲ್ಲಿ ಸರಿ ಉತ್ತರ ಆರಿಸಿ ಬರೆಯಿರಿ ಅಂತ ಕೇಳಿದ್ದಾನೆ. ಇಲ್ಲಿ 2 ಪ್ಲಸ್ ರೂಟ್ ತ್ರೀಯರ ಅಕರಣೀಕಾರಕ ಅಂತಂದೇಳಿ ತಗೊಂಡಿದ್ದಾನೆ. 2 ಪ್ಲಸ್ ರೂಟ್ ತ್ರೀಯರ ಅಕರಣೀಕಾರಕ ಅಂತಂದೇಳಿದರೆ 2 ಮೈನಸ್ ರೂಟ್ ತ್ರೀ ಅಂತಕ್ಕಂಥದ್ದು ಅಕರಣೀಕಾರಕ ಆಗುತ್ತೆ. ಪ್ಲಸ್ ಇದ್ದರೆ ಮೈನಸ್ಸು, ಮೈನಸ್ ಇದ್ದರೆ ಪ್ಲಸ್ ಆಗ್ತಕ್ಕಂಥದ್ದು. ಹಾಗಾಗಿಬಿಟ್ಟು 2 ಮೈನಸ್ ರೂಟ್ ತ್ರೀ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ನೆಕ್ಸ್ಟ್ ಕ್ವಶನ್ನು, ವರ್ಗ ಬಹುಪದೋಕ್ತಿಯ ಆದರ್ಶ ರೂಪ. ವರ್ಗ ಅಂದ ತಕ್ಷಣವೇ ನಮಗೆ 2 ಬರಬೇಕು, ಘಾತಸೂಚಿ 2 ಇರ್ತಕ್ಕಂಥದ್ದು. ಹಾಗಾಗಿ ಅದರ ಸರಿಯಾಗಿರ್ತಕ್ಕಂಥ ಉತ್ತರ a x square plus b x plus c ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ನೆಕ್ಸ್ಟ್ ಕ್ವಶನ್ನು, 100 ಡಿಗ್ರಿ ಕೋನದ ಪೂರಕ ಕೋನ ಅಂತ ಕೇಳಿದ್ದಾನೆ. ಇಲ್ಲಿ 100 ಡಿಗ್ರಿ ಕೋನದ ಪೂರಕ ಕೋನ ಅಂದರೆ, ಪೂರಕ ಕೋನ ಅಂದ ತಕ್ಷಣವೇ 90 ಡಿಗ್ರಿಗೆ ಸಮ. ಎರಡೂ ಕೋನಗಳ ಮೊತ್ತ 90 ಡಿಗ್ರಿಗೆ ಸಮ ಆಗುತ್ತೆ. ಆದರೆ ಇಲ್ಲಿ 90 ಡಿಗ್ರಿಗಿಂತ ಜಾಸ್ತಿ ಇದೆ, 100 ಡಿಗ್ರಿ ಇದೆ ಅಂದರೆ ಅದಕ್ಕೆ ನಾವೇನು ಮಾಡಬೇಕಾಗತ್ತೆ, ಕಮ್ಮಿ ಆಗಿರ್ತಕ್ಕಂಥದ್ದನ್ನು ನಾವು ತಗೋಬೇಕಾಗತ್ತೆ. ಆವಾಗ ನಮಗೆ 100 ಡಿಗ್ರಿಗೆ ಸೇರಿಸಿದ್ರೆ 110, 180, ಇದನ್ನು ಸೇರಿಸಿಬಿಟ್ರೆ ಮೈನಸ್ 80 ಡಿಗ್ರಿ ಅಂದರೆ 20 ಡಿಗ್ರಿ ಬರುತ್ತೆ. ಆದರೆ ಕೋನದ ಪೂರಕ ಕೋನ ಅಂದರೆ ಎರಡೂ ಕೋನಗಳು ನಮಗೆ ಎಷ್ಟು ಡಿಗ್ರಿ ಬರಬೇಕು, 90 ಡಿಗ್ರಿ ಬರಬೇಕು ಅನ್ನೋದಾದರೆ ಇದರಲ್ಲಿ ನಮಗೆ ಸರಿಯಾಗಿರ್ತಕ್ಕಂಥ ಉತ್ತರ ಮೈನಸ್ 10 ಡಿಗ್ರಿ ಅಂತಕ್ಕಂಥದ್ದು. 100ರಲ್ಲಿ 10 ಕಳೆದ್ರೆ ನಮಗೆ 90 ಡಿಗ್ರಿಗೆ ಸಮ ಆಗ್ತಕ್ಕಂಥದ್ದು. ನೆಕ್ಸ್ಟ್ ಕ್ವಶನ್ ತಗೊಳ್ಳೋಣ. ಎ -2 3 ಬಿಂದುವು ಯಾವ ಚತುರ್ಥಾಂಕದಲ್ಲಿ ಇದೆ ಅಂತ ಕೇಳಿದ್ದಾನೆ. ಚತುರ್ಥಾಂಕ ಅಂದ ತಕ್ಷಣವೇ ನಮಗೆ ಗೊತ್ತಿರೋ ಹಾಗೆ ಗ್ರಾಫ್ನಲ್ಲಿ ಮೊದಲನೇದು ಪ್ಲಸ್ಸು ಪ್ಲಸ್ಸು, ಎರಡನೇದು ಮೈನಸ್ಸು ಪ್ಲಸ್ಸು, ಥರ್ಡ್ ಬಂತು ಮೈನಸ್ಸು ಮೈನಸ್ಸು, ಲಾಸ್ಟ್ ಬಂತು ಪ್ಲಸ್ಸು ಮೈನಸ್ಸು. ಹಾಗಾಗಿ ಮೈನಸ್ಸು ಪ್ಲಸ್ ಇರ್ತಕ್ಕಂಥದ್ದು ಇದು ಮೊದಲನೇದು, ಇದು ಎರಡನೇದು, ಇದು 3 ಮತ್ತು 4. ಅಲ್ಲಿಗೆ ಎರಡನೇ ಚತುರ್ಥಾಂಕದಲ್ಲಿ ನಮ್ಮದು ಬರ್ತಕ್ಕಂಥದ್ದು.
ನೆಕ್ಸ್ಟ್ ಕ್ವಶನ್ ಅಂತ ತಗೊಳ್ಳೋಣ. ಒಂದು ಆಟವನ್ನು ಸೋಲುವ ಸಂಭವನೀಯತೆ 1/4 ಆದರೆ ಗೆಲ್ಲುವ ಸಂಭವನೀಯತೆ ಎಷ್ಟು ಅಂತ ಕೇಳಿದ್ದಾರೆ. ಇಲ್ಲಿ ನಮಗೆ ಗೊತ್ತಿರೋ ಹಾಗೆ P of A plus P of A bar is equal to 1ಕ್ಕೆ ಸಮನಾಗಿರಬೇಕು. ಇಲ್ಲಿ ಗೆಲ್ಲುವ ಅಥವಾ ಸೋಲುವ ಸಂಭವನೀಯತೆಯನ್ನು ತಗೊಳ್ಳೋದಾದರೆ 1/4 ಇದೆ ಅಂದರೆ P of A bar is equal to 1. ಅಂದರೆ ನಾವು ಪಿ ಆಫ್ ಎ ಬಾರ್ ಬೆಲೆ ಬೇಕು ಅನ್ನೋದಾದರೆ 1 ಮೈನಸ್ 1/4 ಆಗುತ್ತೆ. ಅಂದರೆ ನಾಲ್ಕು ಒಂದು ನಾಲ್ಕು, ಒಂದರ ಕಳೆದು ಬಿಟ್ಟರೆ ಮೂರು, 3/4ಕ್ಕೆ ಸಮ. ಇವೆರಡನ್ನೂ ಕೂಡ ಸೇರಿಸಿದರೆ ನಮಗೆ 1 ಬರಬೇಕಾಗಿಬಿಟ್ಟು ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ನಮಗೆ 3/4 ಅಂತಕ್ಕಂಥದ್ದು. ನೆಕ್ಸ್ಟ್ ಒಂದು ತಗೊಳ್ಳೋಣ. ಒಂದು ಚೌಕದ ಹಂಚು 8 ಸೆಂಟಿಮೀಟರ್ ಆದರೆ ಅದರ ವಿಸ್ತೀರ್ಣ ಅಂತ ತಗೊಂಡಿದ್ದೇನೆ. ವಿಸ್ತೀರ್ಣವನ್ನು ತಗೊಂಡಾಗ ಚೌಕ ಅಂದ ತಕ್ಷಣ ನಮಗೆ ಇದು ಈ ರೀತಿಯಾಗಿರ್ತಕ್ಕಂಥದ್ದು. ಉದ್ದ ಮತ್ತು ಅಗಲ ಒಂದೇ ಅಳತೆ ಇರುತ್ತೆ. A into A, A square ಆಗುತ್ತೆ. Is equal to ಅಲ್ಲಿ ಕೊಟ್ಟಿರೋದು 8 ಅಂದಮೇಲೆ 8 square is equal to 64 centimetre square ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ನೆಕ್ಸ್ಟ್ ಒಂದು ಕ್ವಶನ್ ತಗೊಳ್ಳೋಣ. ಕೊಟ್ಟಿರುವ ಚಿತ್ರದಲ್ಲಿ ಕೇಂದ್ರಕ್ಕೆ ಹತ್ತಿರವಾದ ಜ್ಯಾ ಅಂತ ಕೇಳಿದ್ದಾನೆ. ಕೇಂದ್ರಕ್ಕೆ ಹತ್ತಿರವಾದ ಜ್ಯಾ ಅಂತಂದೇಳಿದರೆ ಇಲ್ಲಿ ಕೇಂದ್ರದ ಮುಖಾಂತರನೇ ಹಾದು ಹೋಗ್ತಕ್ಕಂಥದ್ದು ವ್ಯಾಸ EF ಅಂತಕ್ಕಂಥದ್ದು ಬಹಳ ಹತ್ತಿರವಾಗಿರ್ತಕ್ಕಂಥದ್ದು. CD ತಗೊಂಡ್ರೆ ಕೇಂದ್ರಕ್ಕಿಂತ ಸ್ವಲ್ಪ ದೂರದಲ್ಲಿದೆ, AB ತಗೊಂಡ್ರೆ ಅದಕ್ಕಿಂತ ಸ್ವಲ್ಪ ದೂರದಲ್ಲಿದೆ. ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು ಹತ್ತಿರವಾದ ಜ್ಯಾ ಅಂತ ತಗೊಂಡಾಗ EF ಅಂತಕ್ಕಂಥದ್ದು ಅದರ ಮೇಲೆ ಹೋಗಿರೋದ್ರಿಂದ ನಾವು EF ಅನ್ನು ತಗೋಬಹುದು. EF ಅಂತಕ್ಕಂಥದ್ದು ಹತ್ತಿರವಾಗಿರ್ತಕ್ಕಂಥ ಜ್ಯಾ ಆಗುತ್ತೆ. ಅದೇ ನಾವು ಸ್ವಲ್ಪ ದೂರ ಅಂತಂದೇಳಿದರೆ CD ಅನ್ನು ತಗೋಬೋದಿತ್ತು. ನೆಕ್ಸ್ಟ್ ಬಂತು ಇಲ್ಲಿ 2 3/2, 2 ಅದರ ಘಾತ 3/2 ಇಂಟು ಎರಡರ ಘಾತ 2/3. ಆಧಾರ ಸಂಖ್ಯೆ ಒಂದೇ ಇದೆ, ಘಾತ ಸೂಚಿ ಮಾತ್ರ ಬೇರೆ ಇದೆ. ಆವಾಗ ನಾವು ಕೂಡ್ಬೋದು, ಕಳೀಬೋದು. ಅದರಿಂದ 2 to the power of 3/2 plus 2/3. ಅಲ್ಲಿ ಲಾಸ ತಗೊಂಡ್ರೆ ನಮಗೆ ಬರ್ತಕ್ಕಂಥದ್ದು 6 ಬರುತ್ತೆ. 9 ಪ್ಲಸ್ 4 is equal to ಎರಡರ ಘಾತ 13/6 ಆಗ್ತಕ್ಕಂಥದ್ದು. ಇಲ್ಲಿ ನಮಗೆ ಅದರದ್ದು ಇಲ್ಲ, ಹಾಗಾಗಿಬಿಟ್ಟು ನಾವು ಏನು ಬರ್ಕೋಬೋದು, 2 to the power of 13/6 ಅಂತಕ್ಕಂಥದ್ದು ನಮಗೆ ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ನೆಕ್ಸ್ಟ್ ಒಂದು ಕ್ವಶನ್ ತಗೊಳ್ಳೋಣ.
ಇಲ್ಲಿ 1.0253ಯನ್ನು ಪಿ ಬೈ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಿ, ಅಂದರೆ ಭಿನ್ನರಾಶಿಯ ರೂಪದಲ್ಲಿ ಅಥವಾ ಭಾಗಲಬ್ಧ ರೂಪದಲ್ಲಿ ವ್ಯಕ್ತಪಡಿಸಿ ಅಂತ ಕೇಳಿದ್ದಾರೆ. ಇಲ್ಲಿ 1, 2, 3, 4, 4 ಸೊನ್ನೆಗಳಿದ್ದಾವೆ. ಅಂದರೆ 1 0 0 0 0, ಅಲ್ಲಿಗೆ 10253 ಅಂತಕ್ಕಂಥದ್ದು ಪಿ ಬೈ ಕ್ಯೂ ರೂಪದಲ್ಲಿ ಬರ್ತಕ್ಕಂಥದ್ದು. ನೆಕ್ಸ್ಟ್ ಬಂತು ಸಮಾಂತರ ರೇಖೆಗಳ ನಡುವಿನ ಅಂತರ್ಕೋನಗಳ ಮೊತ್ತ. ಸಮಾಂತರ ರೇಖೆಗಳು ಅಂದರೆ ನಮಗೆ ಈ ರೀತಿಯಾಗಿ ಬರ್ತಕ್ಕಂಥದ್ದು. ಇದರಲ್ಲಿ ಛೇದಕ ರೇಖೆಯನ್ನು ಹೇಳಿದ್ರೆ ಈ ಕೋನ ಮತ್ತು ಈ ಕೋನ, ಇವೆರಡೂ ಕೋನಗಳು 180 ಡಿಗ್ರಿ ಇರಬೇಕು. ಯುಕ್ಲಿಡ್ಡನ ನಮಗೆ ಆಧಾರ ಪ್ರತಿಜ್ಞೆಯ ಪ್ರಕಾರ ಸಮಾಂತರ ರೇಖೆಗಳ ನಡುವೆ 180 ಡಿಗ್ರಿ ಇದ್ರೆ ಮಾತ್ರ ಸಮಾಂತರ ರೇಖೆಗಳಾಗುತ್ತೆ, ಇಲ್ಲದೇ ಇದ್ದರೆ ಅದು ಸಮಾಂತರ ರೇಖೆಗಳು ಆಗೋದಿಲ್ಲ. ಹಾಗಾಗಿಬಿಟ್ಟು ಸಮಾಂತರ ರೇಖೆಗಳ ನಡುವಿನ ಅಂತರ 180 ಡಿಗ್ರಿ. ಒಂದು ಜೊತೆ ಅಭಿಮುಖ ಬಾಹುಗಳು ಸಮಾಂತರವಾಗಿರುವ ಚತುರ್ಭುಜವನ್ನು ಹೆಸರಿಸಿ. ಅಭಿಮುಖ ಬಾಹುಗಳು ಸಮಾಂತರವಾಗಿರೋದು ಅಂದರೆ ಅದು ಸಮಾಂತರ ಚತುರ್ಭುಜ. ನೆಕ್ಸ್ಟ್ ಬಂತು ಕೊಟ್ಟಿರುವ ಚಿತ್ರದಲ್ಲಿ AB parallel to CD ಮತ್ತು ತ್ರಿಭುಜ AEB ಇದರದ್ದು 25 ಸೆಂಟಿಮೀಟರ್ ಸ್ಕ್ವೇರ್ ಇದೆ. ಹಾಗಾದರೆ ABCD ಚತುರ್ಭುಜ ಅಂತ ಕೇಳಿದ್ದಾರೆ. ನಮಗೆ ಗೊತ್ತಿರೋ ಹಾಗೆ ಒಂದೇ ಪಾದ ಒಂದು ಜೊತೆ ಸಮಾಂತರ ರೇಖೆಗಳ ನಡುವೆ ಇರತಕ್ಕಂಥ ತ್ರಿಭುಜ ಮತ್ತು ವಿಸ್ತೀರ್ಣಗಳ ಲೆಕ್ಕ ಹಾಕಿದರೆ ತ್ರಿಭುಜದ ವಿಸ್ತೀರ್ಣ ಸಮಾಂತರ ಚತುರ್ಭುಜದ ವಿಸ್ತೀರ್ಣದ ಈ ಅರ್ಧದಷ್ಟಿರುತ್ತೆ. ಹಾಗೆಯೇ ಸಮಾಂತರ ಚತುರ್ಭುಜದ ವಿಸ್ತೀರ್ಣ ತ್ರಿಭುಜದ ಎರಡರಷ್ಟಿರುತ್ತೆ. ಹಾಗಾಗಿಬಿಟ್ಟು ಇದರ ವಿಸ್ತೀರ್ಣ ನಮಗೇನು ಬರುತ್ತೆ? ಸಮಾಂತರ ಚತುರ್ಭುಜ ABCD ವಿಸ್ತೀರ್ಣ is equal to 2 into Tribhuja AEBದಾಗುತ್ತೆ. ಆವಾಗ 50 ಸೆಂಟಿಮೀಟರ್ ಸ್ಕ್ವಯರ್. ನೆಕ್ಸ್ಟ್ ಬಂತು ನಿತ್ಯ ಸಮೀಕರಣ ಬಳಸಿ ಸುಲಭೀಕರಿಸಿ ಅಂತ ಕೇಳಿದರೆ 50 ಸ್ಕ್ವಯರ್ ಮೈನಸ್ 20 ಸ್ಕ್ವಯರ್, ಇದನ್ನು 50 ಪ್ಲಸ್ 20 ಹಾಗೆಯೇ 50 ಮೈನಸ್ 20 ಅಂತ ತಗೋಬೋದು. ಅಂದರೆ A square minus B square is equal to A plus B into A minus B. ಅಲ್ಲಿಗೆ ನಮಗೇನು ಸಿಗುತ್ತೆ? 70 ಇಂಟು 30, 7 3 21, 00, 2100 ಆಗ್ತಕ್ಕಂಥದ್ದು. ಮೂಲ ಬಿಂದುವಿನ ನಿರ್ದೇಶಾಂಕ ಮೂಲ ಬಿಂದುವಿನ ನಿರ್ದೇಶಾಂಕ ಅಂದರೆ ಆಗಲೇ ತಗೊಂಡಿದ್ದೀವಿ. ಇಲ್ಲಿ ನಮಗೆ ಬರ್ತಕ್ಕಂಥದ್ದು ಇದು ಮೂಲ ಬಿಂದುವಿನ ನಿರ್ದೇಶಾಂಕ ಆಗ್ತಕ್ಕಂಥದ್ದು. ಇಲ್ಲಿ ಮಧ್ಯದಲ್ಲಿರ್ತಕ್ಕಂಥ ತಗೊಂಡ್ರೆ 0 0. ಹಾಗಾಗಿ ಮೂಲ ಬಿಂದುವಿನ ನಿರ್ದೇಶಾಂಕ 0 0 ಆಗುತ್ತೆ. ಹಾಗೆ ACB 30 degree ಆದರೆ AOB ಅಂತ ಕೇಳಿದರೆ ಇದರ ಎರಡರಷ್ಟು ಅಳತೆ ಇದಿರುತ್ತೆ. ಹಾಗಾಗಿ AOB, angle AOB is equal to 2 of angle ACB. 2 into 30 is equal to 60 degree ಆಗ್ತಕ್ಕಂಥದ್ದು. ಗೋಳದ ವಿಸ್ತೀರ್ಣವನ್ನು ಕಂಡುಹಿಡಿಯುವ ಸೂತ್ರ. ಗೋಳದ ವಿಸ್ತೀರ್ಣವನ್ನು ಕಂಡುಹಿಡಿತಕ್ಕಂಥ ಸೂತ್ರ 4 pi r square. Next ಒಂದು ಕ್ವಶನ್ ತಗೋಣ. ಸಂಖ್ಯಾ ರೇಖೆಯ ಮೇಲೆ ಪ್ರತಿನಿಧಿಸಿ ಅಂತ ಕೇಳಿದರೆ ಇದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಸಪ್ರೇಟಾಗಿ ಮಾಡಿ ತೋರಿಸ್ತೀನಿ. ನೆಕ್ಸ್ಟ್ 18ನೇದು, ಕೊಟ್ಟಿರುವ ಚಿತ್ರದಲ್ಲಿ AB parallel to CD, X ಮತ್ತು ವೈ ಅಂತ ಕೇಳಿದ್ದಾನೆ. ಇಲ್ಲಿ ಎಕ್ಸ್ ಮತ್ತು ವೈ ಆದರೆ ತಗೊಳ್ತಕ್ಕಂಥದ್ದು. ಇದನ್ನು ನಾವೇನು ಮಾಡೋಣ, ಈ ಛೇದಕ ರೇಖೆಯನ್ನು ನಾವು ಉದಾಹರಣೆಗೆ ಇದನ್ನು ಪಿ ಮತ್ತು ಕ್ಯೂ ಅಂತ ಇಟ್ಕೊಳ್ಳೋಣ. PQ ಸರಳ ರೇಖೆ ಅಂತ ತಗೊಳ್ಳೋಣ. ಹಾಗೆಯೇ ಎ ಇಲ್ಲಿ PQ ಇದನ್ನು ಆರ್ ಮತ್ತು ಎಸ್ ಅಂತ ಇಟ್ಕೊಳ್ಳೋಣ. ಹಾಗೆಯೇ AR ಕಿರಣ ಅಂತ ತಗೊಂಡ್ರೆ ಅಲ್ಲಿಗೆ angle ARS plus angle ARP is equal to 180 degree. ಇದು ನಮಗೆ ಸರಳ ಯುಗ್ಮದಲ್ಲಿ ಬರ್ತಕ್ಕಂಥದ್ದು. ಹಾಗಾಗಿ ARS ಅನ್ನೋದು ಎಕ್ಸ್, ಅದು 100 is equal to 180. ಅಲ್ಲಿಗೆ X is equal to 180 minus 100 is equal to 80. ಅಂದರೆ ಎಕ್ಸ್ ಬೆಲೆ 80 ಆಯಿತು. ಹಾಗಾದರೆ ಎಕ್ಸ್ ಬೆಲೆ 80 ಆದರೆ ಇದೇನಾಗುತ್ತೆ? ಇಲ್ಲಿ ನಮಗೆ AB, ಉದಾಹರಣೆಗೆ ಈ ರೇಖೆ, ಇದು ಛೇದಕ ರೇಖೆ, ಇದು 80 ಡಿಗ್ರಿ ಇದೆ. ಆಪೋಸಿಟ್ ಆಗಿ ಪರ್ಯಾಯ ಕೋನಗಳು 80 ಡಿಗ್ರಿ ಆಗುತ್ತೆ. ಹಾಗಿದ್ಮೇಲೆ ಇದೇ ರೀತಿಯಾಗಿ ನಾವು ತಗೊಂಡಾಗ ಈ ಅಳತೆ ಎಷ್ಟು ಡಿಗ್ರಿ ಬರುತ್ತೆ ನಮಗೆ? 100 ಡಿಗ್ರಿ ಬರ್ತಕ್ಕಂಥದ್ದು. ಹಾಗಾಗಿ ನಾನು ನೇರವಾಗಿ ತಗೊಳ್ತೀನಿ. Angle ARS is equal to angle DSQ is equal to 80 degree. ಇದು ಪರ್ಯಾಯ ಕೋನಗಳು. ಹಾಗಿದ್ಮೇಲೆ DSQ, angle DSQ ಕೆಳಭಾಗದಲ್ಲಿ Sorry, DSR, angle DSQ is equal to 80 plus 100. ಮತ್ತೆ ತಗೊಳ್ಳೋದೇನು ತಗೊಳ್ಳೋಣ, ನೋಡೋಣ. Angle DSQ, angle DSR is equal to 180. ಅಲ್ಲಿಗೆ DSR ತಗೊಂಡ್ರೆ ಇದು 80 degree. Angle DSQ is equal to 180. Angle DSQ is equal to 180 minus 80 is equal to 100 degree. ಅಂದರೆ ವೈ ಬೆಲೆ ನಮಗೆ 100, ಎಕ್ಸ್ ಬೆಲೆ 80ಆಯಿತು. ನೆಕ್ಸ್ಟ್ ಬಂತು ಆ್ಯಂಗಲ್ ADB, ಈ ಕೋನ 30 ಡಿಗ್ರಿ ಅಂತ ಕೊಟ್ಟಿದ್ದಾನೆ. ಹಾಗಿದ್ಮೇಲೆ angle ADB is equal to angle ACB, ಎರಡೂ ಕೂಡ ನಮಗೆ 30 ಡಿಗ್ರಿ ಇದೆ. ಯಾಕೆ ಅಂದರೆ ಒಂದೇ ವೃತ್ತಖಂಡದ ಒಳಗಿನ ಕೋನಗಳು. ಅಲ್ಲಿಗೆ ACB ಕೋನ ನಮಗೆ ಸಿಕ್ತು. ನೆಕ್ಸ್ಟ್ ಬಂತು AEB. ಅದಕ್ಕಿಂತ ಮುಂಚೆ ಇದನ್ನು ತಗೊಳ್ಳೋಣ. Angle AOB is equal to 2 of angle ADB. ಒಂದು ಕಂಸದಿಂದ, ಒಂದು ಜಾದಿಂದ ಏರ್ಪಟ್ಟಿರ್ತಕ್ಕಂಥ, ಒಂದು ವೃತ್ತಖಂಡದಿಂದ ಏರ್ಪಟ್ಟಿರ್ತಕ್ಕಂಥ ಕೋನಗಳು ಪರಿಧಿಯ ಕೋನದ ಎರಡರಷ್ಟು ಅಳತೆಯನ್ನು ಕೇಂದ್ರದ ಕೋನ ಹೊಂದಿರುತ್ತೆ. ಅದರಿಂದ 2 into 30 degree is equal to 60 degree ಆಯಿತು. ಯಾವುದು? AOB. ಇದು AOB ನಮಗೆ 60 ಡಿಗ್ರಿ ಆಗೋದಾದರೆ ನಮಗೆ ಸರಳಾಧಿಕ AEB ಬೇಕು. ಅಲ್ಲ, AEB ತಗೊಳ್ಳೋದಾದರೆ ಇಲ್ಲಿ ಈ ಕೋನವನ್ನು ತಗೊಳ್ಳೋಣ. ಯಾವುದು? 60 ಡಿಗ್ರಿ ಆಯಿತು. Angle AEB is equal to ಅರ್ಧ ಸರಳಾಧಿಕ ಆ್ಯಂಗಲ್ AOB. ಅಲ್ಲಿಗೆ ಅರ್ಧ ಇಂಟು 300 ಡಿಗ್ರಿ. ಯಾಕೆ 300 ಡಿಗ್ರಿ ಅಂದರೆ 360ಯಲ್ಲಿ 60 ಹೋದರೆ 300 ಡಿಗ್ರಿ ಸಿಗುತ್ತೆ ನಮಗೆ. 150 ಡಿಗ್ರಿ ಅಳತೆ ಇದು ಸಿಗ್ತಕ್ಕಂಥದ್ದು. 152ಲೆ 300, ಇದು 300 ಡಿಗ್ರಿ ಸಿಗ್ತಕ್ಕಂಥದ್ದು. ಆ ಕಡೆ ಇರ್ತಕ್ಕಂಥದ್ದು ಇದು 30, ಇದು 60 ಆಗ್ತಕ್ಕಂಥದ್ದು. ನೆಕ್ಸ್ಟ್ ಬಂತು 2a plus 3b plus 5ರ ವರ್ಗವನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾನೆ. ಇದು a plus b plus c whole square, a square plus b square plus c square, 2ab plus 2bc plus 2ca. ಅಲ್ಲಿ ಎ ಬೆಲೆ 2a, ಬಿ ಬೆಲೆ 3b, C ಬೆಲೆ 5 is equal to ಎರಡು A whole square, three B whole square, five whole square plus two into A, ಎರಡು ಎ ಇಂಟು ಮೂರು ಬಿ ಇಂಟು ಎರಡು ಮೂರು ಬಿ ಇಂಟು ಐದು, ಎರಡು ಇಂಟು ಐದು ಇಂಟು ಎರಡು ಎ. ಅಲ್ಲಿಗೆ ನಾವು ಸುಲಭೀಕರಿಸಿದರೆ ನಾಲ್ಕು ಎ ಸ್ಕ್ವೇರ್, ಒಂಬತ್ತು ಬಿ ಸ್ಕ್ವೇರ್, 25, ನಾಲ್ಕು ನಾಲ್ಕು ಮೂರಲೆ 12 ಎ ಬಿ, ಇದು ಆರೈದಲೆ 30 ಬಿ ಪ್ಲಸ್ ಐದೆರಡು ಹತ್ತು, ಹತ್ತೆರಡಲೆ 20 ಎ. ಇದು ನಮಗೆ ಎರಡು ಎ ಪ್ಲಸ್ ಮೂರು ಬಿ ಮತ್ತು ಸಿ ಫೈವನ್ನು ವರ್ಗವನ್ನು ಬಿಡಿಸಿದಾಗ ಬರ್ತಕ್ಕಂಥ ಸೂತ್ರ ಬೆಲೆ. ನೆಕ್ಸ್ಟ್ ಕ್ವಶನ್ ನೋಡೋಣ. ಕೆಳಗೆ ಕೊಟ್ಟಿರುವ ಕೋಷ್ಟಕವು ಒಂದು ಕಾರ್ಖಾನೆಯಲ್ಲಿ ಕೆಲಸ ಮಾಡುತ್ತಿರುವ ದಿನಗೂಲಿ ನೌಕರರ ಸಂಬಳವನ್ನು ತೋರಿಸುತ್ತದೆ. ಇದು ಆವೃತ್ತಿ ಬಹುಭುಜ ಆಕೃತಿಯನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಗೊಳ್ತೀನಿ. ನೆಕ್ಸ್ಟ್ ಕ್ವಶನ್ ತಗೋಣ. ಒಂದೇ ಥರದ ಎರಡು ನಾಣ್ಯಗಳನ್ನು ಒಮ್ಮೆಲೇ ಚಿಮ್ಮಿದಾಗ ಇಲ್ಲಿ 22ನೇದರಲ್ಲಿ ಎರಡು ನಾಣ್ಯಗಳು ಅಂದರೆ S is equal to H H, H T, T H, T T. ಅಲ್ಲಿಗೆ N of S is equal to 4 ಆಯಿತು. ಎರಡು ಶಿರವನ್ನು ಪಡೆಯುವುದು, ಎರಡೂ ಶಿರ ಅಂದರೆ A is equal to H H, ಅಲ್ಲಿಗೆ N of A is equal to 1 ಆಗುತ್ತೆ. ಅಲ್ಲಿ ಸಂಭವನೀಯತೆ P of A is equal to N of A by N of S is equal to 1/4 ಆಯ್ತು. ಒಂದಾದರೂ ಶಿರ ಅಂದರೆ ಯಾವುದಾದ್ರು ಒಂದಾಗಿರ್ಬೋದು, H H, H T, T H, ಅಲ್ಲಿ ಮೂರಾಯಿತು. N of B is equal to 3 ಆಯಿತು. P of B is equal to N of B by N of S is equal to 3/4 ಆಯಿತು. ನೆಕ್ಸ್ಟ್ ಕ್ವಶನ್ನು, ಶಂಕುವಿನಾಕಾರದ ಒಂದು ಹೊಂಡದ ಮೇಲ್ಭಾಗದ ವ್ಯಾಸ 3.5 ಮೀಟರ್. ಇದನ್ನು ತಗೊಳ್ಳೋದಾದರೆ ಇದರಲ್ಲಿ ಶಂಕುವಿನಾಕಾರದ ಒಂದು ಹೊಂಡದ ಮೇಲ್ಭಾಗದ ವ್ಯಾಸ ಅಂತ ಕೊಟ್ಟಿದ್ದಾನೆ. 23ನೇದು, ಶಂಕುವಿನಾಕಾರದ ಈ ರೀತಿಯಾಗಿದೆ ಅಂತ ಇಟ್ಕೊಳ್ಳೋಣ. ಇದರಲ್ಲಿ ವ್ಯಾಸ ಇದೆಯಲ್ಲ, ಇದು 3.5 ಮೀಟರ್. ಹಾಗೆಯೇ ಆಳ ಅಂದರೆ ಎಚ್ ಬೆಲೆ 12 ಮೀಟರ್ ಇರ್ತಕ್ಕಂಥದ್ದು. ಇದರ ಸಾಮರ್ಥ್ಯ ಅಂದ ತಕ್ಷಣವೇ ಘನಫಲ V is equal to 1/3 pi r square into h ಆಯಿತು. ಹಾಗಿದ್ದರೆ ಆ ಬೆಲೆಗಳನ್ನು ಹಾಕಿಕೊಂಡ್ರೆ ಏನು ಬರುತ್ತೆ? ಆರ್ ಬೆಲೆ ವ್ಯಾಸ ಆಗಿರೋದ್ರಿಂದ 3.5 by 2 ಹಾಗೆ ಇಟ್ಕೊಳ್ತೀನಿ ನಾನು. ಇಲ್ಲಿ ಬೆಲೆಗಳನ್ನು ಹಾಕೋಣ. 1/3 22/7 r square 3.5 by 2 3.5 by 2 into h 12 ಆಯಿತು. ಹಾಗಾದರೆ 3.5 ಒಂದಲೇ 3.5 ಎರಡಲೆ, ನೆಕ್ಸ್ಟ್ ಬಂತು ಮೂರ ಒಂದಲೇ ಮೂರು ನಾಲ್ಕಲೆ, ಎರಡ ಒಂದಲೇ ಎರಡು ಹನ್ನೊಂದಲೆ, ಎರಡ ಒಂದಲೇ ಎರಡೆರಡಲೆ, ಎರಡ ಒಂದಲೇ ಎರಡ ಒಂದಲೇ is equal to 11 into 3.5 ಆಯಿತು. ಇದನ್ನು ಗುಣಿಸಿದರೆ ನನಗೆ 38.5 metre cube ಬಂತು. ಆದರೆ ಕಿಲೋ ಲೀಟರ್ ಅಂತ ಕೇಳಿರೋದ್ರಿಂದ ಸಾಮರ್ಥ್ಯ ಇರತಕ್ಕಂಥದ್ದು ಅಥವಾ ಘನಫಲ is equal to ಯಾವುದಕ್ಕೆ ಬರುತ್ತೆ ನನಗೆ? ವ್ಯಾಲ್ಯೂಮನ್ನು ತಗೊಳ್ಳೋದಾದರೆ 1 metre cube is equal to 1000 litre ಅಂತ. ಮೀಟರ್ ಕ್ಯೂಬ್ ಆಗಿರೋದ್ರಿಂದ 38.5 into 1000 by 1000 is equal to metre ಅಂದ ತಕ್ಷಣ 100 ಆಗುತ್ತೆ. 100 into 100 into 100 ಮೂರು ಆಗಿರ್ತಕ್ಕಂಥದ್ರಿಂದ ಅಲ್ಲಿಗೆ 1000 1000 ಕ್ಯಾನ್ಸಲ್, ಉಳಿತಕ್ಕಂಥದ್ದು 38.5 kilo litre. ಇದು ನಮ್ಮದು ಈ ಶಂಕುವಿನ ಆಕಾರದಲ್ಲಿ ಹೊಂಡದ ಸಾಮರ್ಥ್ಯವನ್ನು ತಗೊಂಡಿರ್ತಕ್ಕಂಥದ್ದು. ನೆಕ್ಸ್ಟ್ ಒಂದು ಕ್ವಶನ್ ತಗೊಳ್ಳೋಣ. X square plus 5x plus 6 ಅಂತ ಕೊಟ್ಟಿದ್ದಾನೆ. ಇದನ್ನು ಅಪವರ್ತನ ಕ್ರಮದಿಂದ ಮಾಡ್ಕೋಬೇಕು. ಮಧ್ಯದ ಪದ ಐದಿದೆ, ಕೊನೆಯ ಪದ ಆರಿದೆ. ಹಾಗಾಗಿ ಎರಡು ಮೂರಲೆ ಆರು, ಅದು ತಗೋಬೋದು. ಎಕ್ಸ್ ಸ್ಕ್ವಯರ್ ಎರಡು ಎಕ್ಸ್ ಪ್ಲಸ್ ಮೂರು ಎಕ್ಸ್ ಪ್ಲಸ್ ಆರು. ಎಕ್ಸ್ ಕಾಮನ್ ತೆಗೆದ್ರೆ x plus 2 plus 3 common ತೆಗೆದ್ರೆ x plus 2, x plus 2 into x plus 3. ಅದು ನಮಗೆ ಅಪವರ್ತನಕ್ಕೆ. ನೆಕ್ಸ್ಟ್ ಬಂತು Second one, 8x cube minus y cube. ಇದನ್ನು 2x whole cube minus y whole cube ಅಂತ ಬರೀಬೋದು. ಅದನ್ನು ನಾವು ಅಪವರ್ತನಕ್ಕೆ ತಗೊಳ್ಳೋದಾದರೆ ಎರಡು ಎಕ್ಸ್ ಮೈನಸ್ ವೈ ಇಂಟು ಎರಡು ಎಕ್ಸ್ ಹೋಲ್ ಸ್ಕ್ವಯರ್ ಮೈನಸ್ ಎರಡು x into y plus y square is equal to ಎರಡು ಎಕ್ಸ್ ಮೈನಸ್ ವೈ ನಾಲ್ಕು x square two x y plus y square. ಇದಿಷ್ಟು ಕೂಡ ಈ ವಿಡಿಯೋದಲ್ಲಿ ತಮಗೆ ತಿಳಿಸ್ಕೊಟ್ಟಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಉಳಿದಿರ್ತಕ್ಕಂಥ ಲೆಕ್ಕಗಳನ್ನು ತಗೊಳ್ಳೋಣ. ಒಂದೇ ವಿಡಿಯೋದಲ್ಲಾದರೆ ಲೆಂತಿ ಆಗುತ್ತೆ. ಆದ್ದರಿಂದ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.